ನರೇಶ, ನಿಮ್ಮದೇಕಿಲ್ಲಿ ಪ್ರವೇಶ? ಶಾಸ್ತ್ರ ಚರ್ಚೆಗಳ ಸಭೆಯ ಸ್ಥಾನವಿದಲ್ಲ, ವೇದಾಂತಿ ವಿರಾಮರಂಗವಿದಲ್ಲ. ನೀನು ಮಾನವನು, ದೇವಮಾನವನು, ಮತ್ತೆ ಮಹಾತ್ಮನು. ಇಂದಿನ ಈ ಪೃಥ್ವಿಯಲ್ಲಿ ನಿನಗಾವ ವೈರಿ ಇರುವವನಿಲ್ಲ ಈ ಸಮಸ್ತ ಮಾನವ ಕುಲದಲ್ಲಿ.
ಚೇಷ್ಟೆ ಚಡಳಿಸಿದೆ ನಿಮ್ಮೆದೊಳು ಅಂಗರಾಜ, ಕಟು ನುಡಿಗಳ ನುಡಿಯದಿರಿ ಪರಿಹಾಸ್ಯದಲ್ಲಿ.
ಪರಿಹಾಸ್ಯವಲ್ಲ ಪೃಥದೇವಿ ಪುತ್ರ, ನಿಜ ಸ್ಥಿತಿಯನ್ನು ಅರಿಯದೆ ನಿಮ್ಮ ಬಗೆಗಿರುವ ನನ್ನೆದೆಯ ಶಬ್ದ ಚಿತ್ರಿಸಿದನಷ್ಟೇ. ಓ ಧರ್ಮರಾಜನೇ, ಬಾಣವಿದ್ಯಾ ಗರ್ವಿತನೂ ನೀನಲ್ಲ. ಬಂಧು ಬಳಗದ ಅಭ್ಯುದಯದ ಬೆಂದೆದೆಯ ತ್ಯಾಗಮೂರ್ತಿಯು ನೀನು. ತರವಲ್ಲ ನಿಮಗೆ ಮಾರಿಯ ತೆರೆದ ಬಾಯಿಗಳು ಬಂದು ಬೀಳುವುದು.
ಮಾರಿಯ ತೆರೆದ ಬಾಯಿಯಲ್ಲ ಈ ರಣಭೂಮಿ ಧರ್ಮರಾಯನಿಗೆ ಕರ್ಣರಾಜನ್.
ಠಣ್ ಠಣನೆ.
ಠಳ್ ಠಳನೆ ಹೊಡೆದು ಪುಡಿ ಪುಡಿಯಾಗುವ ಮಾಯೆ ಪಡಲೆಗಳಲ್ಲ ಈ ರಣಾಂಗಣದಲ್ಲಿ.
ಸರ್.
ಪುಣ್ಯ ಪಾಪಗಳು, ದ್ವೇಷ ಸ್ನೇಹಗಳು ಬೆಂದುರಿದು ಭಸ್ಮವಾಗುವ ಇಲ್ಲಿ. ಇಲ್ಲಿಯ ಮೈಯ ಮೆತ್ತುವ ನೆತ್ತರ ಹೆಸರು ಕೈವಲ್ಯದ ಕುಸುರು.
ಅಯ್ಯೋ, ಅದೇತಕ್ಕೋ ಇನ್ನಾವ ನೆಪವೋ ಮರುಗುತ್ತಿದೆ ಎನ್ನ ಮನ. Sir, sir, camera.